ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಜಾನಪದ ಗೀತೆ ಕೇಳಿ ಪ್ರೋತ್ಸಾಹವನ್ನು ನೀಡಿ. ಮಾಮರದ ತಂಪಿಗೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗೆ ಮಾತ ನಿಲ್ಲಿಸಿ, ಚದುರಂಗೆ ಮಾತ ನಿಲ್ಲಿಸಿ ಗಿಳಿಗಳೇ, ಬಂದ್ರವ್ವ ನನ್ನ ಕಳಿಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗೆ ಮಾತ ನಿಲ್ಲಿಸಿ, ಚದುರಂಗೆ ಮಾತ ನಿಲ್ಲಿಸಿ ಗಿಳಿಗಳೇ, ಬಂದವ್ವ ನನ್ನ ಕಳಿಸಾಕೆ. ಊರ ಮುಂದಿನ ತ್ವಾಟ, ತೆಂಗಿನಡಕೆಯ ತ್ವಾಟ, ನಡುವಿರೋ ಮಾವಿನ ದೊಡ್ಡ ಮರದ, ನಡುವಿರೋ ಮಾವಿನ ದೊಡ್ಡ ಮರದ ಕೆಂಪು ನೇರಳೆ, ಬಾರಮ್ಮ ಕಳಿಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗೆ ಮಾತ ನಿಲ್ಲಿಸಿ, ಚದುರಂಗೆ ಮಾತ ನಿಲ್ಲಿಸಿ ಗಿಳಿಗಳೇ, ಬಂದ್ರವ್ವ ನನ್ನ ಕಳಿಸಾಕೆ. ನೀರಾಗೆ ಹುಟ್ಟೋದೆ, ನೀರಾಗೆ ಬೆಳೆಯೋದೆ, ನೆಲದಾಗೇನೆ ಬುಟುವ ಕೋರೆಯೋ, ನೆಲದಾಗೇನೆ ಬುಟುವ ಕೊರೆಯೋ ನಾಗರ ಬಳ್ಳಿ, ಏಳವ್ವ ನನ್ನ ಕಳಿಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗೆ ಮಾತ ನಿಲ್ಲಿಸಿ, ಚದುರಂಗೆ ಮಾತ ನಿಲ್ಲಿಸಿ ಗಿಳಿಗಳೇ, ಬಂದ್ರವ್ವ ನನ್ನ ಕಳಿಸಾಕೆ. ಚಪ್ಪರದ ಮಲ್ಲಿಗೆ ಕೆಸರೊಳು ಕಮಲದ ಹೂವೇ, ಮರದಾಗೆ ಅರಳುವ ಸಂಪಿಗೆ, ಮರದಾಗೆ ಅರಳುವ ಸಂಪಿಗೆ ಒಳಗಿರುವ ಪರಿಮಳ ಬಾ ನನ್ನ ಕಳಿಸಾಕೆ.
ಬಾಯಕ್ಕೆ ನಮಿಸುವೆ ನಿನ್ನ ಗೆಳತೀರ, ತಾಯಿ ತಂದೆ ಅಣ್ಣ ತಮ್ಮೋರ. ತಾಯಿ ತಂದೆ ಅಣ್ಣ ತಮ್ಮೋರ, ತಾಯಿ ತಂಗಿ ನೀವು ಬನ್ನಿ ನನ್ನ ಕಳಿಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗೆ ಮಾತ ನಿಲ್ಲಿಸಿ. ಚದುರಂಗೆ ಮಾತ ನಿಲ್ಲಿಸಿ ಗಿಳಿಗಳೇ, ಬನ್ರವ್ವ ನನ್ನ ಕಳಿಸಾಕೆ. ಮಾಮರದ ತಂಪಿಗೆ ಕೂತಿರುವ ಗಿಳಿಗಳೇ, ಚದುರಂಗೆ ಮಾತ ನಿಲ್ಲಿಸಿ. ಚದುರಂಗೆ ಮಾತ ನಿಲ್ಲಿಸಿ ಗಿಳಿಗಳೇ, ಬನ್ರವ್ವ ನನ್ನ ಕಳಿಸಾಕೆ, ಬನ್ರವ್ವ ನನ್ನ ಕಳಿಸಾಕೆ.